ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂದು ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ಕೊಯಮತ್ತೂರು ಲೋಕಸಭಾ ಕ್ಷೇತ್ರದ ಮತದಾರರು ಅಣ್ಣಾಮಲೈಯವರ ಭವಿಷ್ಯವನ್ನು ಬರೆಯಲಿದ್ದಾರೆ. ಮೊದಲ ಹಂತದ ಮತದಾನ ಶುರುವಾಗಲಿದೆ. ನೋಡಿ, ಎಂಥ ಸಂಕೀರ್ಣ ಸ್ಥಿತಿಯಲ್ಲಿ, ಎಂಥ ಸಂದಿಗ್ಧ ಸ್ಥಿತಿಯಲ್ಲಿ ಅಣ್ಣಾಮಲೈ ಹೋರಾಟ ನಡೆಸ್ತಾ ಇದ್ದಾರೆ ಅನ್ನೋದು ಮೊದಲು ಗಮನಿಸಬೇಕು. ಈತ ಕೇವಲ ಮತ್ತು ಕೇವಲ ಕೊಯಮತ್ತೂರು ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತನಾದಂಥ ಅಭ್ಯರ್ಥಿ ಆಗುವುದಿಲ್ಲ ತಮಿಳುನಾಡು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಏಕೆಂದರೆ ಯಾವ ರಾಜ್ಯದಲ್ಲಿ ಪಕ್ಷವೇ ಸರಿಯಾಗಿ ಅಸ್ತಿತ್ವದಲ್ಲಿ ಇರಲಿಲ್ಲವೋ, ಎಲ್ಲಿ ಬೇರು ಮಟ್ಟದ ಕಾರ್ಯಕರ್ತರು ಇರಲಿಲ್ಲವೋ ಅಂಥಲ್ಲಿ ಕಮಲ ಅರಳಲಿಕ್ಕೆ ಕಂಕಣಬದ್ಧನಾಗಿ ಸಂಕಲ್ಪ ಮಾಡಿ ರಾಜ್ಯಾದ್ಯಂತ ಸಂಚರಿಸಿ ಎನ್ ಮಣ್ ಎನ್ ಮಕ್ಕಳು ಅನ್ನುವಂಥ ಪಾದಯಾತ್ರೆಯನ್ನು ಮಾಡಿ ಸಂಚಲನೆಯನ್ನು ಸೃಷ್ಟಿ ಮಾಡ್ತಾರೆ. ಅದಾದ ಮೇಲೆ ಲೋಕಸಭಾ ಚುನಾವಣೆಗೆ ನಿಲ್ಲಬೇಕು ಅನ್ನುವಂಥ ಯಾವ ಉದ್ದೇಶವೂ ಅಣ್ಣಾಮಲೈ ಅವರಿಗೆ ಇರೋದಿಲ್ಲ. ಆದರೆ ನರೇಂದ್ರ ಮೋದಿ ಅವರ ಅಣತೆಯ ಮೇರೆಗೆ ಅಣತೆಯ ಮೇರೆಗೆ ಈಗ ಅಣ್ಣಾಮಲೈ ಆ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ. ಅಭ್ಯರ್ಥಿ ಆದ ಸಂದರ್ಭದಲ್ಲಿ ಇರುವಂಥ ಸಂದಿಗ್ಧತೆ ಏನು? ಈತ ರಾಜ್ಯವ್ಯಾಪಿ ಸಂಚಾರ ಮಾಡಬೇಕು, ಬೇರೆ ಬೇರೆ ಅಭ್ಯರ್ಥಿಗಳಿಗೆ ಸ್ಟಾರ್ ಪ್ರಚಾರಕ್ಕಾಗಿ ಓಡಾಡಬೇಕು. ಏಕೆಂದರೆ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಅಣ್ಣಾಮಲೈ ಬರಲಿ ಅನ್ನುವಂಥ ಅಪೇಕ್ಷೆಯನ್ನು ಹೊಂದಿರ್ತಾರೆ. ಏಕೆಂದರೆ ಅಣ್ಣಾಮಲೈ ಬಂದರೆ ಅಲ್ಲಿ ಜನಸಾಗರ ಸೇರತ್ತೆ, ಅಣ್ಣಾಮಲೈ ಬಂದರೆ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ, ಅಣ್ಣಾಮಲೈ ಬಂದರೆ ಅಲ್ಲಿ ಅಭ್ಯರ್ಥಿ ಸದೃಢನಾಗಿದ್ದಾನೆ, ಹೋರಾಟಕ್ಕೆ ಯೋಗ್ಯನಾಗಿದ್ದಾನೆ ಅಂತ ಜನ ಪರಿಭಾವಿಸ್ತಾರೆ. ಹೀಗಾಗಿ ತನಗಿರುವಂಥ ಸೀಮಿತ ಅವಧಿಯಲ್ಲಿ ರಾಜ್ಯಾದ್ಯಂತ ಸಂಚಾರ ಮಾಡಬೇಕು, ಭಾರತೀಯ ಜನತಾ ಪಕ್ಷದ ಪರವಾಗಿ ಪ್ರಚಾರ ಮಾಡಬೇಕು. ಜೊತೆಗೆ ಯಾವ ಕೊಯಮತ್ತೂರು ಕ್ಷೇತ್ರದಲ್ಲಿ ತಾನು ಸ್ಪರ್ಧಿಸ್ತಾ ಇದ್ದಾರೋ ಅಲ್ಲಿ ಎಲ್ಲ ಕಡೆ ಭೇಟಿಯಾಗುವಂಥ, ಮತದಾರನ ಸಂಪರ್ಕ ಮಾಡುವಂಥ ಕೆಲಸ ಮಾಡಬೇಕು. ಈ ಮಧ್ಯೆ ಡಿ ಎಂ ಕೆಗೆ ಎಂಥ ಸಂದಿಗ್ಧತೆ ಒದಗಿದೆ ಅಂದರೆ, ಡಿ ಎಂ ಕೆ ಅವರು ಈ ಬಾರಿ do or die ಸಿಚುವೇಶನ್ನಲ್ಲಿ ಇರುವಂಥವ್ರಲ್ಲಿ. ಹಾಗೆ ನೋಡಿದರೆ ಅಲ್ಲಿರೋದು ನಟರಾಜನ್ ಅಂತ ಅಲ್ಲಿರುವಂಥ ಈಗಿರುವ ಅಭ್ಯರ್ಥಿ ಯಾವ ಎಂ ಪಿ ಇದಾರಲ್ಲ, ಅವರು ಸಿ ಪಿ ಐನಿಂದ ಗೆದ್ದು ಬಂದಂಥವ್ರು. ಸಿ ಪಿ ಐ ಅಭ್ಯರ್ಥಿ ಸಪೋರ್ಟ್ ಮಾಡಿದ್ದು ಡಿ ಎಂ ಕೆ ಮತ್ತು ಕಾಂಗ್ರೆಸ್. ಇಲ್ಲಿ ಏಳು ಬಾರಿ ಎಡರಂಗದವರು ಅಲ್ಲಿ ಅಧಿಕಾರವನ್ನು ಮಾಡಿರುವಂಥದ್ದು ಕೊಯಮತ್ತೂರು ಕ್ಷೇತ್ರದಲ್ಲಿ. ಕೊಯಮತ್ತೂರದಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಕಳೆದ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಆ ಆರರಲ್ಲಿ ಐದರಲ್ಲಿ D M K I D A I A D M K ಅವರು ಇದ್ದಾರೆ. A I A D M K ಅವರು ಇರೋದಲ್ಲಿ ಎಮ್ ಎಲ್ ಎಗಳಾಗಿ. ಒಂದು ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಇದ್ದಾರೆ, ಗೆದ್ದು ಬಂದಿದ್ದಾರೆ. ಯಾರನ್ನು ಸೋಲಿಸಿದ್ದಾರೆ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಆಕೆ ಹೆಸರು ವನಾತಿ ಶ್ರೀನಿವಾಸನ್ ಅಂತೇಳಿ. ಕಮಲ್ ಹಾಸನ್ ಅವರನ್ನ ಸೋಲಿಸಿ ಸಾವಿರದ ಏಳ್ನೂರು ಮತಗಳಿಂದ ಸೋಲಿಸಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ಗೆದ್ದು ಬಂದಿರುವಂಥದ್ದು. ನೋಡಿ ಎಂಥ ಮಜಾ ಇದೆ ಅಲ್ಲಿ ವಿಧಾನಸಭಾ ಚುನಾವಣೆಯಲ್ಲೂ.
ಅಂತ ಒಬ್ಬ ಎಮ್ ಎಲ್ ಎ, ಉಳಿದ ಎಲ್ಲವರು A I A D M K ಅವರು. ಎದುರಿಗೆ ಪ್ರತಿಸ್ಪರ್ಧೆ ಕೊಡ್ತಾ ಇರೋದು ಗಣಪತಿ ರಾಜ್ಕುಮಾರ್ ಅಂತೇಳಿ, ಈತ ಡಿ ಎಂ ಕೆ ಪಕ್ಷದವನು. ಈತ ಎರಡು ವರ್ಷಗಳ ಹಿಂದಿನವರೆಗೂ A I A D M ಕೆಯಲ್ಲಿದ್ದವರು, ಈಗ ಡಿ ಎಂ ಕೆ ಮೂಲಕ ಸ್ಪರ್ಧಿಸ್ತಾ ಇದ್ದಾರೆ. ಇರುವಂಥ ಸಮಸ್ಯೆ ಏನಂದ್ರೆ, ಎಲ್ಲಿಯಾದರೂ ಅಣ್ಣಾಮಲೈ ಗೆದ್ದು ಬಿಟ್ರೆ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷ ತಮಿಳುನಾಡಲ್ಲಿ ತನ್ನ ಅಸ್ತಿತ್ವವನ್ನು ಇನ್ನಷ್ಟು ಸದೃಢಗೊಳಿಸುತ್ತೆ ಅನ್ನುವಂಥ ಭಯ, ಆತಂಕ ಇವತ್ತು ಎಂ ಕೆ ಸ್ಟಾಲಿನ್ ಅವರನ್ನ, ಅವರ ಕುಟುಂಬದವರನ್ನ ಕಾಡ್ತಾ ಇದೆ. ಹೀಗಾಗಿ ಬೇರೆ ಯಾರು ಸೋಲ್ತಾರೋ ಬಿಡ್ತಾರೋ, ಆದರೆ ಅಣ್ಣಾಮಲೈ ಸೋಲಲೇಬೇಕು ಅಂತ ಪಂಥ ಕಟ್ಟಿ ನಿಂತಿದ್ದಾರೆ ಎಂ ಕೆ ಸ್ಟಾಲಿನ್ ಗ್ರೂಪ್ನವರು. ಅದಕ್ಕಾಗಿ ಮಾಡಿದ್ದೇನು, ಸ್ವತಃ ಈತನ ಅಳಿಯ ಇದಾರಲ್ಲ Sabareesan ಅಂತೇಳಿ, Sabareesan ಅವ್ರನ್ನ ಸಂಪೂರ್ಣವಾಗಿ ಕೊಯಮತ್ತೂರು ಕ್ಷೇತ್ರಕ್ಕೆ ಮೀಸಲುಪಡಿಸಿದ್ದಾರೆ. ಭಾಳ ದುರಂತ ಏನು ಗೊತ್ತಾ, ಈ ಆಡಳಿತಾರೂಢ ಪಕ್ಷ ಅಲ್ಲಿ ಯಾವುದು ಅಧಿಕಾರದಲ್ಲಿದೆ, ಆ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸರು, ಅಲ್ಲಿರುವಂಥ ಅಧಿಕಾರಿ ವರ್ಗ ಎಲ್ಲರೂ ಶರಣಾಗತರಾಗಿಬಿಡ್ತಾರೆ. ಅವ್ರು ಹೇಳಿದ ಹಾಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಅಣ್ಣಾಮಲೈ ಅನ್ನೋಂಥವ್ರಿಗೆ ಸಮಸ್ಯೆ ಬರುತ್ತೆ. ಈ Sabareesan ಎಲ್ಲಿ ಉಳ್ಕೊಂಡಿದ್ದಾರೋ ಅಲ್ಲಿ ಸ್ವತಃ ಎಲ್ಲ ಪೊಲೀಸ್ ಅಧಿಕಾರಿಗಳು ಹೋಗಿ ಅವರ ನತ ಅವರಿಗೆ ನತಮಸ್ತಕರಾಗಿ ಬರ್ತಾರೆ, ನಮಸ್ಕಾರ ಮಾಡಿ ಬರ್ತಾರೆ, ಶರಣಾಗತರಾಗ್ತಾರೆ, ಅವ್ರು ಹೇಳಿದ ಹಾಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಇಂಟೆಲಿಜೆನ್ಸ್ ಚೀಫ್ ಇದಾರಲ್ಲ, ಯಾವಾಗ Sabareesan ಬಂದು ಇಳಿದ್ರು ಚುನಾವಣೆಗೆ ಮೂರು ದಿವಸ ಮುಂಚೆ ಬಂದು ಕೂತ್ಕೋತಾರೆ ಅವರು. ಬಂದು ಕೂತ್ಕೊಂಡ ತಕ್ಷಣ ಅವರ ಮನೆಗೆ ಹೋಗಿ ಜೆಂಡಾ ಊಡ್ತಾರೆ ಈ ಇಂಟೆಲಿಜೆನ್ಸ್ ಅಧಿಕಾರಿ, ಹಿರಿಯ ಅಧಿಕಾರಿ. ನಿಮಗೆ ಗೊತ್ತಿರಲಿ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಉತ್ಪ್ರೇಕ್ಷೆ ಅಂತೂ ಅಲ್ಲವೇ ಅಲ್ಲ. ಒಂದು ಮತಕ್ಕೆ ಹದಿನೈದು ಸಾವಿರ ರೂಪಾಯಿಗಳನ್ನು ಡಿ ಎಂ ಕೆ ಅವರು ಪ್ರತಿ ಮತದಾರರಿಗೆ ಕೊಡಲಿಕ್ಕೆ ಸಿದ್ಧರಾಗಿ ದುಡ್ಡನ್ನು ಹಂಚ್ತಾ ಇದ್ದಾರೆ. ರಾಹುಲ್ ಗಾಂಧಿ ಕೇಳ್ತಾರಲ್ಲ, ಹೆಲಿಕಾಪ್ಟರ್ನಲ್ಲಿ ಏನಿರುತ್ತೆ ಅಂತ ನಮ್ಮನ್ನು ಹುಡುಕ್ಲಿಕ್ಕೆ ಬರ್ತೀರಿ, ಮೋದಿದು ಮೋದಿಯವರ ವಿಶೇಷ ವಿಮಾನವನ್ನು ಪರೀಕ್ಷೆ ಮಾಡಿ ಅಂತ ಹೇಳಿದ್ರು ಅವರು. ಮೊನ್ನೆ ಕರ್ನಾಟಕಕ್ಕೆ ಬಂದ ಸಂದರ್ಭದಲ್ಲಿಯೂ ಅವರ ಹೆಲಿಕಾಪ್ಟರ್ನ ತಪಾಸಣೆ ಮಾಡಲಾಯಿತು. ಅದಕ್ಕಿಂತ ಮುಂಚೆ ತಮಿಳುನಾಡಿನ ನೀಲಗಿರಿಗೆ ಬಂದಾಗ ಅವರ ಹೆಲಿಕಾಪ್ಟರ್ ತಪಾಸಣೆ ಮಾಡಿ. ಯಾಕೆ ಅಂದರೆ ಈ ಬಾರಿ ದುಡ್ಡು ವಿಲೇವಾರಿ ಆದಷ್ಟು ಬೇರೆ ಯಾವ ಕಾಲಘಟ್ಟದಲ್ಲಿಯೂ ಆಗಿಲ್ಲ. ನಾಲ್ಕೂವರೆ ಸಾವಿರ ಕೋಟಿ ಕೋಟಿ ರೂಪಾಯಿಗಳು ಮೊನ್ನೆ ಮೊನ್ನೆವರೆಗೆ ಮೊದಲ ಹಂತದ ಮತದಾನಕ್ಕಿಂತ ಮುಂಚೆ ಆಗಿರೋದು. ಇಡೀ ಚುನಾವಣೆಗೆ ಮೂರು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ವಶಪಡಿಸಿಕೊಳ್ಳಲಾಗಿತ್ತು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ. ಈ ಬಾರಿ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ವಶಪಡಿಸಿಕೊಳ್ಳಲಾಗಿದೆ ತಪಾಸಣೆ ಮಾಡಿ. ಅಂದರೆ ಯಾವ ಮಟ್ಟಿನ ವ್ಯವಹಾರ ನಡೀತಾ ಇದೆ, ಎಷ್ಟು ದುಡ್ಡನ್ನು ಚೆಲ್ಲಲಾಗ್ತಾ ಇದೆ ಚುನಾವಣೆಗೆ ಅಂತ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಣ್ಣಾಮಲೈ ಅಂತವ್ರಿಗೆ ಭಾಳ ದೊಡ್ಡದಾದಂಥ ಹಿನ್ನಡೆ ಆಗುತ್ತೆ. ಒಂದು ಕಡೆ ಅಧಿಕಾರಾರೂಢಂಥ ಡಿ ಎಂ ಕೆ ಸರ್ಕಾರ, ಎರಡನೇದಾಗಿ ಅವರಿಗೆ ಡೊಗ್ಗು ಸಲಾಮು ಹೊಡೆಯುವಂಥ ಅಧಿಕಾರಿಗಳು, ಮೂರನೇದಾಗಿ ದುಡ್ಡನ್ನು ಹಂಚ್ತಾ ಇರುವಂಥ Sabareesan ಅಂತ ವ್ಯಕ್ತಿಗಳು, ಇವೆಲ್ಲವೂ ಮುಳುವಾಗಿ ನಿಲ್ತವೆ. ಆದರೆ ಜನಾನುರಾಗಿ ಆಗಿರುವಂಥ ಅಣ್ಣಾಮಲೈಯವರ ಅಲೆ ಹೇಗಿದೆ ಅಂದರೆ, ಯಾವ ಎದುರುಗಡೆ ಯಾವ ಕ್ಯಾಂಡಿಡೇಟ್ ಇದ್ರು ಕೂಡ, ಗಣಪತಿ ರಾಜ್ಕುಮಾರ್ ಇರಲಿ, ರಾಮಚಂದ್ರನ್ ಇರಲಿ, A I D M K ಅಂತ ರಾಮಚಂದ್ರನ್ ಅಂತ ನಿಂತಿದ್ದಾರೆ ಮಾ ಮೇಯರ್ ಆಗಿದ್ದಂಥವ್ರು, ಯಾರು ನಿಂತರೂ ಕೂಡ ಅವರೆದುರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ. ಅಂಥದ್ದೊಂದು ದೊಡ್ಡ ದೊಡ್ಡದಾದಂಥ ಸಂಚಲನೆಯನ್ನು ಈಗ ಅಣ್ಣಾಮಲೈ ಅಲ್ಲಿ ಉಂಟು ಮಾಡಿರುವಂಥದ್ದು.
ದುಡ್ಡು ಹಂಚುವ ಪ್ರಕ್ರಿಯೆಗೆ ಬಂದರೆ ಇದು ನಿರಂತರವಾಗಿ ನಡ್ಕೊಂಡ್ ಬಂದಿರೋದು. ಮುಂಚೆ ಮುಲಾಯಂ ಸಿಂಗ್ ಯಾದವ್ ಹೆಲಿಕಾಪ್ಟರಿಂದ ಥೈಲಿ ತರೋರು, ತಂದು ಕ್ಯಾಂಡಿಡೇಟ್ ಎದುರಿಗೆ ಎದರ ಎದರ ಕೊಡೋರು, ಎಲ್ಲರೆದುರಿಗೆ ಥೈಲಿಯನ್ನು ಕೊಡೋರು, ಹೋಗು ದುಡ್ಡು ಹಂಚು ನೀನು ಅಂತೇಳಿ. ವಿಪಕ್ಷಗಳು ನಿರಂತರವಾಗಿ ಮುಂಚೆ ಇದ್ದಂಥ ಈಗೇನು ವಿಪಕ್ಷ ಆಗಿದಾವೆ, ಆಧಾರ ಆಡಳಿತಾರೂಢ ಪಕ್ಷಗಳಿದಾವಲ್ಲ, ಅವರ ಹೆಲಿಕಾಪ್ಟರ್ಗಳು ಬಂದ ತಕ್ಷಣ ಯಾವುದೇ ರೀತಿಯ ಚೆಕ್ಕಿಂಗ್ ಮಾಡ್ತಾ ಇರಲಿಲ್ಲ, ಯಾವುದೇ ರೀತಿಯ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಇರಲಿಲ್ಲ. ಬಹಿರಂಗವಾಗಿ ಹಾಡೇ ಹಗಲು ಈ ರೀತಿಯಾದಂಥ ಹಣ ಹಂಚುವ ಕೆಲಸಗಳನ್ನ ನಡೆಸಿದರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇರಲಿಲ್ಲ. ಇವತ್ತು ಆ ರೀತಿಯಾದಂಥ ವ್ಯವಸ್ಥೆಯನ್ನು ಈ ದೇಶದಲ್ಲಿ ನರೇಂದ್ರ ಮೋದಿ ಮಾಡ್ಲಿಕ್ಕೆ ಬಿಡೋದಿಲ್ಲ, ತಾವು ಮಾಡೋದಿಲ್ಲ. ಯಾರು ಈ ರೀತಿಯಾದ ಕೆಲಸ ಮಾಡ್ತಾರೋ ಅವ್ರ ಮೇಲೆ ಸ್ವತಂತ್ರವಾಗಿ ಎಲೆಕ್ಷನ್ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಲಾಗಿದೆ. ಆದರೆ ಪರೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಇವರು ಇನ್ನಿಲ್ಲದ ಹಾಗೆ ಉದ್ವಿಗ್ನರಾಗ್ತಾರೆ, ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ನೋಡಿ, Sabareesan ಒಂದು ಓಟಿಗೆ ಹದಿನೈದು ಸಾವಿರ ಕೊಟ್ಟರೆ A I A D M K Ramachandra ಏನು ನಿಂತಿದ್ದಾರೆ, ಅವ್ರು ಹೇಳ್ತಾರೆ ಹದಿನಾರು ಸಾವಿರ ರೂಪಾಯಿ ನಾ ಕೊಡ್ತೇನೆ ನನ್ನಿಂದ ತಗೋ ಅಂತ. ಅಲ್ಲಿ ಭಾರತೀಯ ಜನತಾ ಪಕ್ಷ ಅಸ್ತಿತ್ವದಲ್ಲೇ ಇರಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಕೊಯಮತ್ತೂರಲ್ಲಿ, ಅರವತ್ತು ಜನ ಅಸುನೀಗ್ತಾರೆ ಅಮಾಯಕರು. ಆ ಸಂದರ್ಭದಲ್ಲಿ ಈ ರೀತಿಯಾದಂಥ ಮತಾಂಧ ಶಕ್ತಿಗಳೇನಿದಾವೆ ಅವು ಹಿಂದೂಗಳ ಮೇಲೆ ಈ ರೀತಿ ದಾಳಿ ಮಾಡ್ತಾ ಇದ್ದಾವೆ ಅಂತ ಅಲ್ಲಿಯ ಜನ ಎಚ್ಚೆತ್ಕೊಳ್ತಾರೆ. ನಿರ್ಣಾಯಕ ಮತಗಳ ಆದ್ರೂ ಕೂಡ ವಿಭಜನೆ ಆಗ್ತಾ ಹೋಗ್ತಾ ಇರುತ್ತೆ ಮತ್ತು ದ್ರಾವಿಡರ ಹೆಸರಿನಲ್ಲಿ ಮಾಡುವಂಥ ರಾಜಕಾರಣದಿಂದ ಮುಗ್ಧ ಅಮಾಯಕ ಹಿಂದೂಗಳು ಎಂದು ಒಟ್ಟಾಗ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಯಾವಾಗ ಸೀರಿಯಲ್ ಬ್ಲಾಸ್ಟ್ ಆಗತ್ತೆ ಅವಾಗ ಅವರಿಗೆ ಎಚ್ಚರ ಆಗತ್ತೆ, ಹೌದು ನಾವಿನ್ನ ಈ ರೀತಿ ಆಗ್ಬಿಟ್ರೆ ನಾವು ಇನ್ನು ಮುಂದೆ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ, ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ಬಿಡ್ತಾರೆ, ಬಂದು ಈ ಮತಾಂಧರು ಶಾಂತಿ ಬಾಂಧವರು ಇಲ್ಲಿ ನೆಲೆ ಊರ್ತಾರೆ, ನಾವು ಇನ್ನು ಒಗ್ಗಟ್ಟಾಗಬೇಕು ಅನ್ನುವಂಥ ಭಾವನೆಗೆ ಬರ್ತಾರೆ. ಇಡೀ ತಮಿಳುನಾಡಿನಲ್ಲಿ ಒಂದು ಬೆಳವಣಿಗೆ ಆಗ್ತಾ ಇದೆ, ಬಹಳಷ್ಟು ಜನ ಇದ್ರ ಬಗ್ಗೆ ಸುದ್ದಿಯನ್ನು ಮಾಡಿಲ್ಲ. ಎಲ್ಲರೂ ದೀಕ್ಷೆಯನ್ನು ಪಡಿತಾ ಇದ್ದಾರೆ. ಏನಂತ, ಯಾರು ಹಿಂದೂ ವಿರೋಧಿಗಳಾಗಿದ್ದಾರೋ, ಯಾರು ಸನಾತನ ವಿರೋಧಿಗಳೋ ಅವರಿಗೆ ನಾವು ಮತ ಹಾಕೋದಿಲ್ಲ ಅಂತ ದೇವಸ್ಥಾನಕ್ಕೆ ಹೋಗಿ ಸಾವಿರ ಸಾವಿರ ಜನ ಭಕ್ತರು ದೇವರೆದುರಿಗೆ ಪ್ರಮಾಣ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ನಿರಂತರವಾಗಿ ತಮಿಳುನಾಡಿನಲ್ಲಿ ನಡೀತಾ ಇರುವಂಥದ್ದು. ಯಾವುದೇ ಪಕ್ಷದ ಹೆಸರನ್ನು ಹೇಳೋದಿಲ್ಲ. ಯಾರೇ ಆಗಿರಲಿ ಅವರು ಹಿಂದೂ ಧರ್ಮದ ವಿರೋಧಿ ಆಗಿದ್ದಾರೆ, ಅವರಿಗೆ ನಮ್ಮ ಮತ ಇಲ್ಲ. ಏಕೆಂದರೆ ಅಲ್ಲಿಯ ಜನ ಈ ದ್ರಾವಿಡ ಪೆರಿಯಾರ್ ಕಲ್ಪನೆಯಿಂದಾಗಿ ಅಷ್ಟು ರೀತಿಯಿಂದ ನಿರಂತರವಾಗಿ ದೌರ್ಜನ್ಯಕ್ಕೊಳಗಾಗಿದ್ದಾರೆ. ಅಮಾಯಕತೆಯನ್ನು ಬಳಸ್ಕೊಳ್ಳಲಾಗ್ತಾ ಇದೆ. ಪೆರಿಯಾರ್ ಹೆಸರಿನಲ್ಲಿ ಹಿಂದೂಗಳಲ್ಲಿ ಜೀವನ ಮಾಡಲಾರ್ದ ಹಾಗೆ ಅಲ್ಲಿಯ ಈ ರಾಜಕೀಯ ಪಕ್ಷದವರು ಅಲ್ಲಿ ಆ ರೀತಿಯಾದಂಥ ಮೊಘಲ್ ಸಂಸ್ಕೃತಿಯನ್ನು ಬೀಡು ಬಿಟ್ಟಿದ್ದಾರೆ. ಅದಕ್ಕೆ ಒಂದು ಅಂತ್ಯ ಹಾಡಬೇಕು ಅಂತ ಅಣ್ಣಾಮಲೈ ಮಾಡಿರುವಂಥ ಏನು ಪಾದಯಾತ್ರೆ ಇದೆ, ಎನ್ ಮಣ್ಣು ಎನ್ ಮಕ್ಕಳು, ಈ ಬಾರಿ ಫಲ ನೀಡುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಆದರೆ ಅಣ್ಣಾಮಲೈಗೆ ಈ ಎದುರುಗಡೆ ಈ ರೀತಿಯ ದಾಂಡಿಗರು ದುಡ್ಡು ಹಂಚ್ತಾ ಇರುವಂಥವ್ರು ಏನಿದ್ದಾರೆ, ಧನಾಢ್ಯರೇನಿದ್ದಾರೆ, ಅವರ ಅಟ್ಟಹಾಸ ಹೆಚ್ಚಾಗ್ತಾ ಇದೆ. ಮತದಾರರು ಎಚ್ಚರವಾಗಿ ಮತವನ್ನು ನೀಡಿ ಅಣ್ಣಾಮಲೈಯವರು ಗೆಲ್ಲಿಸಬೇಕಾದಂಥ ಅನಿವಾರ್ಯತೆ ಇದೆ. ಏನಾಗತ್ತೆ, ದುಡ್ಡು ಗೆಲ್ಲತ್ತಾ, ಜನಸಮೂಹದ ಆಶೀರ್ವಾದ ಗೆಲ್ಲತ್ತಾ? ಈ ಬಾರಿಯ ಚುನಾವಣೆ ಸಾಕ್ಷಿಯಾಗಿ ನಿಂತಿದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.